ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಗದ್ಯ ಭಾಗದಲ್ಲಿರುವಂತಹ ಧೀರ ಬಾಲಕ ನರೇಂದ್ರ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಬಾಲಕ ನರೇಂದ್ರನ ಮೇಲೆ ಏನು ಹರಿದು ಹೋಯಿತು? ಉತ್ತರ, ಬಾಲಕ ನರೇಂದ್ರನ ಮೇಲೆ ಹಾವೊಂದು ಹರಿದು ಹೋಯಿತು. ಪ್ರಶ್ನೆ ಎರಡು, ನರೇಂದ್ರ ತೋಟದಲ್ಲಿ ಯಾರಿಗಾಗಿ ಕಾದನು? ಉತ್ತರ, ನರೇಂದ್ರ ತೋಟದಲ್ಲಿ ಗೆಳೆಯರಿಗಾಗಿ ಕಾದನು. ಪ್ರಶ್ನೆ ಮೂರು, ರಾಮಕೃಷ್ಣ ಪರಮಹಂಸರು ನರೇಂದ್ರನನ್ನು ಯಾವ ಹೆಸರಿನಿಂದ ಕರೆದರು? ಉತ್ತರ, ರಾಮಕೃಷ್ಣ ಪರಮಹಂಸರು ನರೇಂದ್ರನನ್ನು ಸ್ವಾಮಿ ವಿವೇಕಾನಂದ ಎಂಬ ಹೆಸರಿನಿಂದ ಕರೆದರು. ಪ್ರಶ್ನೆ ನಾಲ್ಕು, ಸ್ವಾಮಿ ವಿವೇಕಾನಂದರು ಜನರಿಗೆ ಕೊಟ್ಟ ಸಂದೇಶವೇನು? ಉತ್ತರ, ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ, ಎಚ್ಚರಗೊಳ್ಳಿರಿ, ಗುರು ಗುರಿ ಮುಟ್ಟುವವರೆಗೆ ನಿಲ್ಲದಿರಿ, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಎಂದು ಜನರಿಗೆ ಸಂದೇಶವನ್ನು ಕೊಟ್ಟರು. ಪ್ರಶ್ನೆ ಐದು, ಸ್ವಾಮಿ ವಿವೇಕಾನಂದರು ಜನರ ಕಷ್ಟ ಹೇಗೆ ಅರಿತರು? ಉತ್ತರ, ಸ್ವಾಮಿ ವಿವೇಕಾನಂದರು ಭಾರತಕ್ಕೆ ಬಂದ ಮೇಲೆ ಇವರು ದೇಶದ ತುಂಬ ಸುತ್ತುವ ಮೂಲಕ ಜನರ ಕಷ್ಟ ಅರಿತರು. ಸೆಕೆಂಡ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಪ್ರಶ್ನೆ ಒಂದು, ಬಾಲಕ ನರೇಂದ್ರನ ಮೇಲೆ ಹಾವು ಹರಿದ ಪ್ರಸಂಗ ಯಾವುದು? ಉತ್ತರ, ಬಾಲಕ ನರೇಂದ್ರ ಕಣ್ಮುಚ್ಚಿ ಚಿಂತನೆ ಮಾಡುತ್ತಿದ್ದ. ಮೈ ಮೇಲೆ ಪರ ಪರವೇ ಇರಲಿಲ್ಲ. ಅವನ ಮೇಲೆ ಹಾವೊಂದು ಹರಿದು ಹೋಯಿತು. ಈ ರೀತಿಯ ಘಟನೆ ಬಾಲಕ ನರೇಂದ್ರನ ಮೇಲೆ ಹಾವು ಹರಿದ ಪ್ರಸಂಗವಾಗಿದೆ. ಪ್ರಶ್ನೆ ಎರಡು, ತೋಟದ ಮಾಲಿಗೆ ಮಕ್ಕಳಿಂದ ಯಾವ ತೊಂದರೆ ಆಗುತ್ತಿತ್ತು? ಉತ್ತರ, ಒಂದು ದೊಡ್ಡ ತೋಟದಲ್ಲಿ ಮಾವಿನ ಮರವಿತ್ತು. ನರೇಂದ್ರ ಮತ್ತು ಗೆಳೆಯರು ಆ ಮರವನ್ನು ಹತ್ತುತ್ತಿದ್ದರು. ಕೊಂಬೆಯಿಂದ ಕೊಂಬೆಗೆ ಹಾರುತ್ತಾ ಕೂಗುತ್ತಾ ಆಟವಾಡುತ್ತಿದ್ದರು. ಇದರಿಂದ ತೋಟದ ಮಾಲಿಗೆ ತೊಂದರೆ ಆಗುತ್ತಿತ್ತು. ಪ್ರಶ್ನೆ ಮೂರು, ತೋಟದ ಮಾಲಿ ಮಕ್ಕಳಿಗೆ ಏನೆಂದು ಹೇಳಿದರು? ಉತ್ತರ, ತೋಟದ ಮಾಲಿ ಮಕ್ಕಳಿಗೆ ಆ ಮರದಲ್ಲಿ ಭೂತ ಇದೆ, ನೀವು ಈಗಲೇ ಈ ಜಾಗ ಬಿಟ್ಟು ಹೋಗಿ, ಇಲ್ಲದಿದ್ದರೆ ನಿಮ್ಮನ್ನೆಲ್ಲ ನುಂಗಿ ಬಿಡುತ್ತದೆ ಎಂದು ಹೇಳಿದನು. ಪ್ರಶ್ನೆ ನಾಲ್ಕು, ಡಾಯರ್ಸನ್ನು ಏಕೆ ಬೆರಗಾದನು? ಉತ್ತರ, ವಿವೇಕಾನಂದರು ಮನೆಯಲ್ಲಿ ಪುಸ್ತಕ ಓದುತ್ತಾ ಕುಳಿತಾಗ ಡಾಯರ್ಸನ್ ಬಂದರು. ವಿವೇಕಾನಂದರು ಓದಿನ ಗುಂಗಿನಲ್ಲಿ ಇವರನ್ನು ಗಮನಿಸಲಿಲ್ಲ. ಮುಂದೆ ವಿವೇಕಾನಂದರು ಅವರೊಡನೆ ಮಾತನಾಡಲು ಆರಂಭಿಸಿದರು. ಪುಸ್ತಕದ ನೂರಾರು ಸಾಲುಗಳನ್ನು ಅದರಂತೆ ಉದಾಹರಿಸುತ್ತಾ ಉದಾಹರಿಸುತ್ತಿದ್ದರು. ಇದನ್ನು ಕಂಡು ಡಯರ್ಸನ್ ಬೆರಗಾದರು.
ಪ್ರಶ್ನೆ ಐದು, ಸ್ವಾಮಿ ವಿವೇಕಾನಂದರು ಡಯರ್ಸನ್ಗೆ ಏನೆಂದು ಉತ್ತರಿಸಿದರು? ಉತ್ತರ, ವಿವೇಕಾನಂದರು ಡಯರ್ಸನ್ಗೆ ಈ ರೀತಿ ಉತ್ತರಿಸಿದರು: ಇದೆಲ್ಲ ಓದುವಾಗಿನ ಏಕಾಗ್ರತೆಯಿಂದ ಸಾಧ್ಯ. ಆ ಸಮಯದಲ್ಲಿ ಉಳಿಯುವ ಉರಿಯುವ ಕೆಂಡವನ್ನು ನನ್ನ ಮೇಲೆ ಇಟ್ಟರೂ ಗೊತ್ತಾಗುವುದಿಲ್ಲ ಎಂದರು. ಪ್ರಶ್ನೆ ಆರು, ಪ್ರಾಣಿಗಳ ಬಗ್ಗೆ ನರೇಂದ್ರನ ಅಭಿಪ್ರಾಯವೇನು? ಉತ್ತರ, ಪ್ರಾಣಿಗಳ ತಂಟೆಗೆ ಹೋಗದಿದ್ದರೆ ಅವು ನಮ್ಮನ್ನು ಏನೂ ಮಾಡುವುದಿಲ್ಲ ಎಂಬುದು ಪ್ರಾಣಿಗಳ ಬಗ್ಗೆ ನರೇಂದ್ರನ ಅಭಿಪ್ರಾಯವಾಗಿತ್ತು. ಪ್ರಶ್ನೆ ಏಳು, ಭೂತದ ಬಗೆಗೆ ನರೇಂದ್ರನ ವಿಚಾರಗಳೇನು? ಉತ್ತರ, ಭೂತದ ಬಗೆಗೆ ನರೇಂದ್ರನಿಗೆ ತುಂಬ ಕುತೂಹಲವಿತ್ತು. ಭಯದ ಮಾತುಗಳನ್ನು ನಂಬಬಾರದು ಎಂಬುದು ನರೇಂದ್ರನ ವಿಚಾರಗಳಾಗಿದ್ದವು. ಪ್ರಶ್ನೆ ಎಂಟು, ಏಕಾಗ್ರತೆ ಎಂದರೇನು? ಉತ್ತರ, ಒಂದೇ ಮನಸ್ಸಿನಿಂದ ದೃಢವಾಗಿ ಒಂದು ವಿಷಯದ ಕಡೆಗೆ ಮನಸ್ಸನ್ನು ಕೇಂದ್ರೀಕರಿಸುವುದು ಎಂದರ್ಥ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೆಳಗಿನ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಮೊದಲನೇದಾಗಿ, ಪ್ರಾಣಿಗಳ ತಂಟೆಗೆ ಹೋಗದಿದ್ದರೆ ಅವು ನಮ್ಮನ್ನು ಏನೂ ಮಾಡುವುದಿಲ್ಲ. ಈ ಮಾತನ್ನು ನರೇಂದ್ರನು ತನ್ನ ಗೆಳೆಯರಿಗೆ ಹೇಳಿದನು. ಎರಡನೇದಾಗಿ, ಭಯದ ಮಾತುಗಳನ್ನು ನಂಬಬಾರದು. ಈ ಮಾತನ್ನು ನರೇಂದ್ರನು ತನ್ನ ಗೆಳೆಯರಿಗೆ ಹೇಳಿದನು. ಮೂರನೇದಾಗಿ, ಇದು ಹೇಗೆ ಸಾಧ್ಯ? ಈ ಮಾತನ್ನು ಡಯರ್ಸನ್ನರು ವಿವೇಕಾನಂದರಿಗೆ ಹೇಳಿದರು. ನಾಲ್ಕನೇದಾಗಿ, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ. ಈ ಮಾತನ್ನು ಸ್ವಾಮಿ ವಿವೇಕಾನಂದರು ಜನರಿಗೆ ಕೊಟ್ಟಂತಹ ಸಂದೇಶವಾಗಿದೆ. ನೆಕ್ಸ್ಟ್ ನೋಡಿ ಮಕ್ಕಳ, ಭಾಷಾಭ್ಯಾಸ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ಮೊದಲನೇದಾಗಿ, ಸಿದ್ಧನಾಗು. ನಾನು ಪ್ರತಿದಿನ ಶಾಲೆಗೆ ಸಿದ್ಧನಾಗಿ ಹೋಗುತ್ತೇನೆ. ಎರಡನೇದಾಗಿ, ಏಕಾಗ್ರತೆ. ಓದುವಾಗ ಏಕಾಗ್ರತೆಯಿಂದ ಓದಬೇಕು. ಮೂರನೇದಾಗಿ, ಕಣ್ಮುಚ್ಚಿ. ನಾನು ಕಣ್ಮುಚ್ಚಿ ಧ್ಯಾನ ಮಾಡುತ್ತೇನೆ. ನಾಲ್ಕನೇದಾಗಿ, ಕುತೂಹಲ. ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಳ್ಳಲು ನನಗೆ ಬಹಳ ಕುತೂಹಲವಿದೆ. ಐದನೇದಾಗಿ, ಉಪಾಯ. ಕಷ್ಟ ಬಂದಾಗ ಬಹಳ ಉಪಾಯದಿಂದ ಪಾರಾಗಬೇಕು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಬಿಟ್ಟ ಸ್ಥಳಗಳನ್ನು ನೀಡಿರುವ ನಾಲ್ಕು ಆಯ್ಕೆಯ ಉತ್ತರಗಳಿಂದ ಸರಿಯಾದುದನ್ನು ಆರಿಸಿ ಬರೆಯಿರಿ. ಮೊದಲನೇದಾಗಿ, ನರೇಂದ್ರನು ಡ್ಯಾಶ್ ಮಾಡುತ್ತಿದ್ದಾಗ ಮೈ ಮೇಲೆ ಹಾವು ಹರಿಯಿತು. ಸರಿಯಾದ ಉತ್ತರ ಧ್ಯಾನ. ಮಕ್ಕಳ, ಇಲ್ಲಿ ಆಯ್ಕೆ ನಾನು ಬರೆದಿಲ್ಲ, ಡೈರೆಕ್ಟ್ ಆನ್ಸರ್ ಮಾತ್ರ ಬರ್ಕೊಂಡಿದ್ದೀನಿ. ಎರಡನೇದಾಗಿ, ನರೇಂದ್ರನಿಗೆ ಭೂತದ ಬಗೆಗೆ ಡ್ಯಾಶ್ ಇತ್ತು. ಸರಿಯಾದ ಉತ್ತರ ಕುತೂಹಲ. ಮೂರನೇದಾಗಿ, ನರೇಂದ್ರನು ನಾನು ಡ್ಯಾಶ್ ಉರಿವ ಕೆಂಡವನ್ನು ನನ್ನ ಮೇಲಿಟ್ಟರೂ ಗೊತ್ತಾಗುವುದಿಲ್ಲ ಎಂದನು. ಸರಿಯಾದ ಉತ್ತರ ಓದುವಾಗ. ನಾಲ್ಕನೇದಾಗಿ, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಡ್ಯಾಶ್. ಸರಿಯಾದ ಉತ್ತರ ಮರಣ.
ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಈ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್ ಮಕ್ಕಳ, ಭಯ ನಿರ್ಭಯ, ಕಷ್ಟ ಸುಖ, ಜನನ ಮರಣ, ಕೀರ್ತಿ ಅಪಕೀರ್ತಿ, ಆಸೆ ನಿರಾಸೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗಿನ ಪದಗಳನ್ನು ಬಿಡಿಸಿ ಬರೆಯಿರಿ. ಮಾದರಿ ಅಂದರೆ ಎಕ್ಸಾಂಪಲ್, ಕಣ್ಮುಚ್ಚಿ, ಕಣ್ಣು ಪ್ಲಸ್ ಮುಚ್ಚಿ, ಹಾವೊಂದು, ಹಾವು ಪ್ಲಸ್ ಒಂದು, ನರೇಂದ್ರ, ನರ ಪ್ಲಸ್ ಇಂದ್ರ, ನೂರಾರು, ನೂರು ಪ್ಲಸ್ ಆರು, ಹೀಗೆಂದರು, ಹೀಗೆ ಪ್ಲಸ್ ಅಂದರು. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ, ಕೆಳಗೆ ನೀಡಿರುವ ಪದಗಳಲ್ಲಿ ವ್ಯಾಕರಣ ಶುದ್ಧ ಪದವನ್ನು ಸರಿ ಚಿಹ್ನೆಯಿಂದ ಗುರುತಿಸಿ. ಮೊದಲನೇದಾಗಿ ಹಾವು ಆವು, ಸರಿಯಾದ ವ್ಯಾಕರಣ ಪದವಾಗಿ ಬರುವಂಥದ್ದು ಹಾವು. ಎರಡನೇದಾಗಿ ಓಡು ಹೋಡು, ಸರಿಯಾದ ಉತ್ತರ ಓಡು. ಮೂರನೇದಾಗಿ ಹುಡುಗ ಹುಡುಗ, ಸರಿಯಾದ ಉತ್ತರ ಹುಡುಗ. ನಾಲ್ಕನೇದಾಗಿ ಭಾರತ ಭಾರತ, ಸರಿಯಾದ ಉತ್ತರ ಭಾರತ. ಐದನೇದಾಗಿ ಅತಿಥಿ ಮತ್ತು ಅತಿಥಿ, ಸರಿಯಾದ ಉತ್ತರ ಅತಿಥಿ. ಮಕ್ಕಳ ಮಕ್ಕಳ ಇಲ್ಲಿಗೆ ಧೀರ ಬಾಲಕ ನರೇಂದ್ರ ಈ ಪಾಠಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಆ್ಯಕ್ಟಿವಿಟೀಸು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.